ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೀನ ರಾಶಿಯಲ್ಲಿ ರೂಪುಗೊಂಡಿರುವ ರಾಹು ಮತ್ತು ಶುಕ್ರ ಗ್ರಹದ ಸಂಯೋಗ ಮತ್ತು ಈ ಸಂಯೋಗದಿಂದಾಗಿ ನಿರ್ಮಾಣಗೊಂಡಿರುವ ವಿಪರೀತ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಗ್ರಹಗಳ ಈ ವಿಶೇಷ ಸಂಯೋಗ ಮತ್ತು ಇಲ್ಲಿ ರೂಪುಗೊಂಡಿರುವ ರಾಜಯೋಗದ ಪ್ರಭಾವಗಳು ಈಗ ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಮತ್ತು ಇಲ್ಲಿ ಮೇಷರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ರಾಹು ಗ್ರಹದೊಂದಿಗೆ ಇತರೆ ಬೇರೆ ಯಾವುದೇ ಗ್ರಹದ ಸಂಯೋಗ ಉಂಟಾದಾಗ ಅಲ್ಲಿ ನಕಾರಾತ್ಮಕತೆ ಉದ್ಭವವಾಗುತ್ತದೆ. ಆದರೆ ವಿಶೇಷವೆನ್ನುವಂತೆ ರಾಹು ಗ್ರಹದ ಸಂಯೋಗವು ಶುಕ್ರದೇವನೊಂದಿಗೆ ಉಂಟಾದಾಗ ಅತ್ಯಂತ ವಿಶೇಷ ರಾಜಯೋಗ ಮತ್ತು ಪ್ರತ್ಯೇಕ ಜಾತಕದವರಿಗೆ ಭರಪೂರ ಶುಭ ಫಲಗಳು ಲಭಿಸುತ್ತವೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವನ್ನ ಛಾಯಾಗ್ರಹವೆಂದು ಕರೆಯಲಾಗುತ್ತದೆ. ಮೇಲಾಗಿ ರಾಹು ಗ್ರಹವು ದೈತ್ಯರ ಗುರುವಾಗಿರುವ ಶುಕ್ರದೇವನ ಶಿಷ್ಯನ ಪದವಿಯನ್ನು ಸಹ ಹೊಂದಿರುವನು. ಅಲ್ಲದೆ ರಾಹು ಮತ್ತು ಶುಕ್ರದೇವರಿರುವರು ಮಿತ್ರತ್ವ ಭಾವವನ್ನು ಸಹ ಹೊಂದಿದ್ದಾರೆ. ಹೀಗಾಗಿ ರಾಹು ಮತ್ತು ಶುಕ್ರದೇವರಿರುವರು ಸಂಯೋಜನೆ ಹೊಂದಿದಾಗ ರೂಪುಗೊಳ್ಳುವ ವಿಪರೀತ ರಾಜಯೋಗವು ಅತ್ಯಂತ ಶುಭ ಫಲಗಳನ್ನು ಪ್ರದಾನ ಮಾಡುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಮಾರ್ಚ್ ತಿಂಗಳಿನ ಕೊನೆಯ ಭಾಗದಲ್ಲಿ ಮಾತ್ರ ಗುರುವಿನ ರಾಶಿಯಲ್ಲಿ ಗುರು ಶಿಷ್ಯರ ಸಂಯೋಗವು ಹೆಚ್ಚು ಪ್ರಖರತೆಯಿಂದ ಕೂಡಿರಲಿದ್ದು, ಇಲ್ಲಿ ಹಲವು ಜಾತಕದವರು ಹಿಂದೆಂದಿಗಿಂತಲೂ ಭರಪೂರ ಶುಭ ಫಲಗಳನ್ನು ಹೊಂದಲಿದ್ದಾರೆಂದು ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೀನ ರಾಶಿಯಲ್ಲಿ ದೈತ್ಯರ ಗುರುವಾಗಿರುವ ಶುಕ್ರದೇವನು ತನ್ನ ಶಿಷ್ಯನಾದ ರಾಹುವಿನೊಂದಿಗೆ ಯುತಿಯನ್ನು ಹೊಂದುವ ಮೂಲಕ ನಿರ್ಮಿಸಲಿರುವ ರಾಜಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ರಾಹು ಮತ್ತು ಶುಕ್ರದೇವರಿರುವರ ಮಹಾ ಸಂಯೋಗದಿಂದ ರೂಪುಗೊಂಡಿರುವ ವಿಪರೀತ ರಾಜಯೋಗವು ಮೀನರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವವನ್ನು ಪ್ರಭಾವಿತಗೊಳಿಸಲಿದೆ. ಇಲ್ಲಿ ದ್ವಾದಶ ಭಾವವು ನಿಗೂಢ ವಿದ್ಯೆ, ಅತೀವ ಆಸಕ್ತಿ, ವಿಶೇಷ ಚಾಣಾಕ್ಷತನ ವಿಕಸಿತಗೊಳಿಸುವ ಭಾವವಾಗಿರಲಿದ್ದು, ಇಲ್ಲಿ ವಿಪರೀತ ರಾಜಯೋಗದ ನಿರ್ಮಾಣವಾಗುವುದು ಖಂಡಿತ ಹೆಚ್ಚು ಪ್ರಖರಗೊಳ್ಳಲಿದೆ. ಹೀಗಾಗಿ ಇಲ್ಲಿ ಮೇಷರಾಶಿಯ ಜಾತಕದವರ ಜೀವನದಲ್ಲಿ ಹೊಸ ಹೊಳಪು ಕಂಡುಬರಲಿದೆ. ಇಲ್ಲಿ ಮುಂದಿನ ಹಲವು ದಿನಗಳವರೆಗಿನ ಸಮಯದಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸರ್ವೋಚ್ಚ ಫಲಗಳನ್ನು ಹೊಂದುವ ಯೋಗ ಪಡೆದುಕೊಳ್ಳಲಿದ್ದಾರೆ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಮೇಲೆ ಮಹಾಲಕ್ಷ್ಮೀ ಮಾತೆಯ ವಿಶೇಷ ಕೃಪೆಯ ಸುರಿಮಳೆ ಉಂಟಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಆರ್ಥಿಕ ಸ್ಥಿತಿಯು ಸದೃಢವಾಗಿ ಕಂಡುಬರಲಿದೆ. ಈ ಅವಧಿಯಲ್ಲಿ ನಿಮ್ಮೆಲ್ಲ ಹಣಕಾಸಿನ ಸಂಕಷ್ಟಗಳು ದೂರಗೊಳ್ಳುವುದರ ಮೂಲಕ ಧನ ಸಮೃದ್ಧಿ ಯೋಗವನ್ನು ನೀವು ಹೊಂದಲಿದ್ದೀರಿ. ಈ ಅವಧಿಯಲ್ಲಿ ನಿಮ್ಮ ಸಿಕ್ಕಿಬಿದ್ದಿದ್ದ ಹಣವೂ ಕೂಡ ಮರಳಿ ನಿಮ್ಮ ಕೈಸೇರಬಹುದಾದ ಯೋಗವಿರಲಿದೆ.
ಇಲ್ಲಿ ನಿಮ್ಮ ವ್ಯಾಪಾರ ಅಥವಾ ನೌಕರಿಯ ಕ್ಷೇತ್ರದಲ್ಲಿ ನೀವು ಹೆಚ್ಚು ಚತುರತೆಯನ್ನ ಪ್ರದರ್ಶಿಸಲಿದ್ದು ಸರಿಯಾದ ರೀತಿಯಲ್ಲಿ ಮುನ್ನಡೆಯಲಿದ್ದೀರಿ. ವಿಶೇಷವಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ಶುಕ್ರದೇವನ ಜೊತೆಗೆ ಗುರುದೇವನ ಅನುಗ್ರಹವೂ ಇರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ವ್ಯಾಪಾರವನ್ನು ನೀವು ಇನ್ನಷ್ಟು ಎತ್ತರಕ್ಕೆ ಬೆಳೆಸುವ ಅವಕಾಶಗಳನ್ನು ಹೊಂದಿರಲಿದ್ದೀರಿ. ಇಲ್ಲಿ ನಿಮ್ಮ ಗ್ರಾಹಕರನ್ನ ಸಹ ನೀವು ಆಕರ್ಷಿಸಲಿದ್ದು ಗ್ರಾಹಕರ ಅನುಗುಣವಾಗಿ ನಡೆದುಕೊಳ್ಳಲಿದ್ದೀರಿ. ಅಲ್ಲದೆ ಇಲ್ಲಿ ನಿಮ್ಮ ವ್ಯಾಪಾರದ ಉನ್ನತಿಗಾಗಿ ನಿಮಗೆ ಹಲವಾರು ಅವಕಾಶಗಳು ಕೂಡ ಲಭಿಸಲಿದ್ದು, ರಾಹುವಿನ ಕೃಪೆಯಿಂದಾಗಿ ಇಲ್ಲಿ ನೀವು ಈ ಎಲ್ಲ ಅವಕಾಶಗಳ ಮೂಲಕ ಹೆಚ್ಚು ಯಶಸ್ಸು ಪಡೆದುಕೊಳ್ಳಬಹುದಾಗಿದೆ. ಇನ್ನು ನೌಕರಿಯ ಕ್ಷೇತ್ರದಲ್ಲಿಯೂ ನೀವು ಉತ್ತಮ ಪ್ರದರ್ಶನಗೈಯಲಿದ್ದು, ಇಲ್ಲಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನೀವು ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳ ಪ್ರಶಂಸೆಗೆ ನೀವು ಕಾರಣರಾಗಲಿದ್ದೀರಿ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿಯೂ ಹೆಚ್ಚು ಉತ್ತಮವಾಗಿರಲಿದ್ದು, ಖಂಡಿತ ಎಲ್ಲ ರೀತಿಯ ಸಂತೋಷನ್ನ ಪಡೆದುಕೊಳ್ಳಲಿದ್ದೀರಿ. ಆದಾಗ್ಯೂ ಇಲ್ಲಿ ರಾಹು ಗ್ರಹವೂ ಕೂಡ ಉಪಸ್ಥಿತನಾಗಿರುವುದರಿಂದ ನೀವು ನಿಮ್ಮ ಅತೀವ ಆತ್ಮವಿಶ್ವಾಸದಲ್ಲಿ ಅನಗತ್ಯ ಮಾತುಗಾರಿಕೆಗೆ ಮುಂದಾಗಬಾರದು. ಈ ಅವಧಿಯಲ್ಲಿ ಬಹುತೇಕ ಮೇಷರಾಶಿಯ ಜಾತಕದವರಿಗೆ ತಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಸುಖದ ರೀತಿಯ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ಮನೆ ಪರಿವಾರದಲ್ಲಿ ಹರ್ಷದಾಯಕ ವಾತಾವರಣವನ್ನ ಕಂಡುಕೊಳ್ಳಲಿದ್ದೀರಿ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿದ್ದೀರಿ. ಇನ್ನು ಪ್ರೇಮ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಈ ವಿಶೇಷ ಸಮಯ ಹೆಚ್ಚು ಉತ್ತಮವಾಗಿರಲಿದೆ. ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರು ಕೂಡ ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಕ್ಷಣಗಳನ್ನು ಆಸ್ವಾದಿಸಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಮಧುರತೆಯ ಅನುಭೂತಿ ಉಂಟಾಗಿದೆ. ಇನ್ನು ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಶುಕ್ರ ಮತ್ತು ರಾಹು ಅತ್ಯುತ್ತಮ ಫಲಗಳನ್ನು ಪ್ರದಾನ ಮಾಡಲಿದ್ದಾರೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಇಚ್ಛಿತ ರೀತಿಯಲ್ಲಿಯೇ ಸಫಲತೆಯನ್ನು ಹೊಂದಲಿದ್ದೀರಿ. ಆದಾಗ್ಯೂ ಕೆಲ ಬಾರಿ ನಿಮ್ಮ ವಾಣಿಯಲ್ಲಿ ಮಧುರತೆಯ ಜೊತೆಗೆ ಅಹಂಭಾವವೂ ಕಾಣಿಸಿಕೊಳ್ಳಬಹುದಾಗಿದೆ. ಇಲ್ಲಿ ನೀವು ಅಹಂಭಾವದಲ್ಲಿ ಆಡುವ ಮಾತುಗಳು ಕೆಲ ಬಾರಿ ಎದುರಿನವರು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದಾದ ಸಾಧ್ಯತೆ ಇರಲಿದೆ. ಇದರ ಜೊತೆ ಜೊತೆಗೆ ಇಲ್ಲಿ ಕೆಲ ಜಾತಕದವರಿಗೆ ಆರೋಗ್ಯ ಸಂಬಂಧಿ ಒಂದಿಷ್ಟು ಸಮಸ್ಯೆಗಳು ಕೂಡ ಬಾಧಿಸಬಹುದಾಗಿವೆ. ಇಲ್ಲಿ ಅಗತ್ಯ ಜಾಗ್ರತೆಯನ್ನ ನೀವು ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಈ ವಿಶೇಷ ಸಮಯದಲ್ಲಿ ನಿಮಗೆ ಖಂಡಿತ ವಿಶೇಷ ಶುಭ ಫಲಗಳು ಲಭಿಸಲಿದ್ದು, ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವ ಮೂಲಕ ಹೆಚ್ಚು ಸಮೃದ್ಧಿಯನ್ನು ಹೊಂದಬಹುದಾಗಿದೆ. ವೀಕ್ಷಕರೇ, ಮಾರ್ಚ್ ತಿಂಗಳಿನ ಕೊನೆಯ ಅವಧಿಯಲ್ಲಿ ಹೆಚ್ಚು ಪ್ರಖರಗೊಳ್ಳಲಿರುವ ಶುಕ್ರ ಮತ್ತು ರಾಹುವಿನ ವಿಶೇಷ ಸಂಯೋಜನೆಯ ಪ್ರಭಾವಗಳ ಕುರಿತಾಗಿರುವ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.